ಕೆಜಿ ಮಟನ್ ಬಂದ್ರಿ ಯಾಕಂದ್ರೆ ಇವತ್ತು ಗೃಹಲಕ್ಷ್ಮು ನಾಲ್ಕ್ ತಿಳದು ಒಟ್ಟಿಗೆ ರೀ ದುಡ್ಡು ಅದಕ್ಕೆ ಆಲ್ರೆಡಿ ಮಸಾಲೆ ಎಲ್ಲಾ ರುಬ್ಕೊಂಡು ರೆಡಿ ಮಾಡ್ಕೊತಾ ಇದೀನಿ ನೀವ್ ಬರ್ತಾ ತಗೋ ಬಂದ್ಬಿಡಿ ಆಯ್ತಾ ರೀ ಅವ್ರ್ ಬಂದ್ರು ಅನ್ಸುತ್ತೆ ನಾನ್ ನಿಮ್ಗೆ ಫೋನ್ ಮಾಡ್ತೀನಿ ರೀ ರೀ ಓ ಬಂದ್ರ ಕೊಡಿ ಕೊಡಿ ಗೃಹಲಕ್ಷ್ಮಿ ದುಡ್ಡು ಕೊಡಿ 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 ನಿಮ್ಮ ಹೆಸರು ಹಲೋ ಏ ಸರೋಜಮ್ಮ ಅವತ್ತು ನಿನ್ನ ಹತ್ರ ಎರಡ್ ಸಾವಿರ ಇಸ್ಕೊಂಡಿದೆ ಅಂತ ಓವರ್ ಆಗಿ ಆಡ್ತಾ ಇದ್ದಲ್ಲ ಬಾಯಿಲಿ ನಿನ್ ಮುಖಕ್ ಬಿಸಾಕ್ತೀನಿ ಈಗ್ಲೇ ಈಗ್ಲೇ ಬಿಸಾಕ್ತೀನಿ ಬಾರೆ ಮನೆ ಹತ್ರ ಲಿಲ್ಲಿ ಸಿಗ್ನೇಚರ್ ಮಾಡಿ ಇಲ್ಲಿ ಕುಡಿ ಕುಡಿ ಇದೇನಪ್ಪ ಚೊಂಬು ಕೊಡ್ತಾ ಇದೀಯಾ ಇನ್ನೇನು ಪ್ರತಿ ತಿಂಗಳು ನಿಮ್ಗೆ ದುಡ್ಡು ಹಾಕ್ತಿ ಬಂದಿದ್ವಾ ಒಂದೊಂದ್ಸಲಿ ಚೆಂಬು ಕೊಡ್ತೀವಿ ಇಸ್ಕೋಬೇಕು ಅಯ್ಯೋ ಆ ಸರೋಜ ಬಂದ್ರೆ ಸರಿಯಾಗಿ ಮಾಡ್ತಾಳೆ ನನ್ಗೆ ಇವಾಗ ಅಯ್ಯೋ ಇವ್ರನ್ನ ನಂಬ್ಕೊಂಡ್ರೆ ನನಗೆ ಚೊಂಬೆ ಡೌನ್ಲೋಡ್ ಶೇರ್ ಚಾಟ್